Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿದೆ. ಸಂಜೆ ನಾವು 5:49ರಿಂದ 6:54ರ ಮಧ್ಯದಲ್ಲಿ ಈ ವಸ್ತುಗಳನ್ನು ಹಾಕಿ ಗಣಪತಿಗೆ ದೀಪಾರಾಧನೆ ಮಾಡೋದ್ರಿಂದ, ವಿಶೇಷವಾದ ದೀಪಾರಾಧನೆ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬ ಸಂತೋಷವಾಗಿ ಮನೆಯಲ್ಲಿ ಇರಬಹುದು. ಸಾಕಷ್ಟು ನಕಾರಾತ್ಮಕ ಶಕ್ತಿಗಳು ಕಾಡ್ತಾ ಇದೆ ಅನ್ನುವಂಥವರು, ಹಣಕಾಸಿನ ಸಮಸ್ಯೆಗಳು ಬಗೆಹರಿಬೇಕು ಅನ್ನುವಂಥವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವೆಲ್ಲರೂ ಕೂಡ ಮನುಷ್ಯರು ಸ್ನೇಹಿತರೆ, ತಪ್ಪು ಮಾಡ್ತೀವಿ ಅಥವಾ ಕಷ್ಟಗಳು ಅನ್ನುವಂಥದ್ದು ಬಂದೇ ಬರುತ್ತೆ. ಆ ಕಷ್ಟಗಳು ಬಂದಾಗ ಮುಖ್ಯವಾಗಿ ಗಣಪತಿಯನ್ನೇ ಯಾಕೆ ಆರಾಧನೆ ಮಾಡಬೇಕು ಅಂದರೆ, ಪ್ರತಿಯೊಂದು ಕೆಲಸದಲ್ಲೂ ಕೂಡ ಜಯವನ್ನು ಸಾಧಿಸಬೇಕು ನಾವು ಅನ್ನುವಂಥವರು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಅಡೆತಡೆಗಳು ಬರೋದು ಸಹಜ, ಆದರೆ ಅದೇ ರಿಪೀಟ್ ಆಗ್ತಾನೇ ಇದೆ. ವರ್ಷಾನುಗಟ್ಟಲೆ ನಾವು ಎಷ್ಟೋ ಕೆಲಸಗಳು ಅಂದ್ಕೊಂಡಿದ್ದೀವಿ, ಅದು ಸರಾಗವಾಗಿ ನಡಿಬೇಕು ಅನ್ನುವಂಥವರು. ಹಾಗೆ ಬುದ್ಧಿಪ್ರದಾತ ಗಣಪತಿ, ಅದಕ್ಕೋಸ್ಕರನಾದರೂ ನೀವು ಮನೆಯಲ್ಲಿ ಯಾರು ಬೇಕಾದರೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಸಂಕಷ್ಟಹರ ಚತುರ್ಥಿಯ ದಿನಗಳಲ್ಲಿ ಚಿಕ್ಕ ಮಕ್ಕಳಿದ್ದರೆ ನಿಮ್ಮ ಮನೆಯಲ್ಲಿ ಅವ್ರ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ, ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ, ವಿದ್ಯಾವಂತರು ಆಗ್ತಾರೆ ಸ್ನೇಹಿತರೆ. ಯಾಕಂದರೆ ಮಕ್ಕಳು ಮುಂದಿನ ಭವಿಷ್ಯ ಅವರೇ ಆಗಿರೋದ್ರಿಂದ ತುಂಬ ಸುಸಂಸ್ಕೃತರಾಗಿ ಈ ಸಮಾಜಕ್ಕೆ, ಈ ಸಮಾಜದಲ್ಲಿ ಆಗುವಂಥ ಪ್ರತಿಯೊಂದು ಏರಿಳಿತಗಳಲ್ಲೂ ಕೂಡ ಮಕ್ಕಳು ಮುಂದೆ ದೊಡ್ಡವರಾಗ್ತಾರೆ. ನಾವೆಲ್ಲರೂ ಕೂಡ ಭಾಗಿಯಾಗ್ತೀವಿ. ಆದ ಕಾರಣ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅನ್ನೋದಕ್ಕೆ ಮಕ್ಕಳನ್ನು ನಾವು ಬೆಳೆಸುವಂಥ ಒಂದು ವಿಧಾನ ಕೂಡ ತುಂಬ ಮುಖ್ಯವಾಗಿರುತ್ತೆ. ಮಕ್ಕಳು ಚೆನ್ನಾಗಿರಬೇಕು ಅನ್ನೋದಕ್ಕೂ ಕೂಡ ಗಣಪತಿಯನ್ನು ಅವ್ರ ಕೈಯಲ್ಲಿ ಪೂಜೆ ಮಾಡಿಸಿ. ಗಣಪತಿಗೆ ಚಿಕ್ಕ ಮಕ್ಕಳು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ತುಂಬ ಇಷ್ಟಪಡ್ತಾರೆ ಗಣಪತಿ ಸ್ವಾಮಿ ಬಂದು. ಆದ ಕಾರಣ ನೀವು ಪೂಜೆಯನ್ನು ಮಾಡಿಸಬಹುದು. ಇನ್ನು ಮುಖ್ಯವಾಗಿ ಮನೆಯಲ್ಲಿ ಹಚ್ಚುವಂಥ ಈ ದೀಪಾರಾಧನೆ ಗಣಪತಿಗೆ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ದೀಪ ಹಚ್ಚಿದಾಗ ವಿಘ್ನ ವಿನಾಶಕನು ಎಲ್ಲ ರೀತಿಯಾದಂಥ ಕೆಲಸಗಳಲ್ಲೂ ಕೂಡ ಜಯವನ್ನು ನಮಗೆ ಕೊಡ್ತಾನೆ ಅಂತ ಹೇಳಬಹುದು. ಸಾಧಾರಣವಾಗಿ ನಮಗೆ ಬರುವಂಥ ಸಮಸ್ಯೆಗಳಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಇದರಿಂದ ನಾವು ಹೊರಗಡೆ ಬರೋದಿಲ್ವಾ, ಈ ಸಮಸ್ಯೆಗಳಲ್ಲೇ ನಾವು ಒದ್ದಾಡಬೇಕಾ, ಈ ರೀತಿ ನಮ್ಗನ್ನಿಸ್ತಾ ಇರುತ್ತೆ. ಮಂಗಳವಾರದ ದಿನ ಬಂದಿರೋದ್ರಿಂದ ಮುಖ್ಯವಾಗಿ ಕೆಲವೊಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಹಿರಿಯರು ಆಗಿನ ಕಾಲದಲ್ಲಿ ಯಾವ ದಿನ ಪ್ರಯಾಣ ಬೆಳೆಸಬೇಕು, ಯಾವ ದಿನ ವ್ಯವಹಾರಗಳನ್ನು ನಾವು ಮಾಡಬೇಕು, ಹಾಗೆ ಯಾವ ದಿನ ನಾವು ಚೆನ್ನಾಗಿ ಭಗವಂತನಿಗೆ ಆರಾಧನೆ ಮಾಡಬೇಕು, ಪ್ರತಿಯೊಂದು ಕೂಡ ತಿಳ್ಕೊಂಡಿದ್ರು. ನಾವು ಮಾಡುವಂಥ ಅಡುಗೆ ಆಗಿರಬಹುದು, ತಿನ್ನುವಂಥ ಊಟ ಆಗಿರಬಹುದು, ಪ್ರತಿಯೊಂದರಲ್ಲೂ ಕೂಡ ತುಂಬ ಎಚ್ಚರಿಕೆಯಿಂದ ನಡ್ಕೊಳ್ತಾ ಇದ್ದರು. ಅದಕ್ಕೋಸ್ಕರ ಮಂಗಳವಾರ ಕೆಲವೊಂದು ಪದಾರ್ಥಗಳು ನಾವು ಅಡುಗೆ ರೂಪದಲ್ಲಿ ಬಳಸಬಾರ್ದು. ಈ ಟೊಮೊಟೊ, ಕೆಂಪು ಪದಾರ್ಥಗಳಲ್ಲಿ ಯಾವುದು ಜಾಸ್ತಿ ಇರುತ್ತೆ ನೋಡಿ, ಅವುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಸಾಲಕ್ಕೆ ಗುರಿ ಆಗಿಬಿಡ್ತೀವಿ ಸ್ನೇಹಿತರೆ. ಸಾಲ ಏನಾದರೂ ಮಾಡಿಕೊಂಡಿದ್ರೆ ಅದರಿಂದ ಸಾಕಷ್ಟು ಹೊರಗೆ ಬರೋದಕ್ಕೂ ಕೂಡ ನಮ್ಮ ಕೈಯಲ್ಲಿ ಸಾಧ್ಯನೇ ಆಗೋದಿಲ್ಲ. ಆ ರೀತಿ ಕಷ್ಟಗಳು ಬರುತ್ತೆ. ಮಂಗಳವಾರ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ದೂರ ಪ್ರಯಾಣ ಹೋಗಬೇಡಿ. ಇನ್ನು ಅವಶ್ಯಕತೆ ಇದೆ ಅನ್ನುವಂಥವರಾದರೆ ಗಣಪತಿಯನ್ನು ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ಹೇಳಿಕೊಂಡು ನೀವು ಆರಾಮಾಗಿ ಹೋಗಬಹುದು. ಪ್ರತಿಯೊಬ್ಬರು ಕೂಡ ಈ ದಿನ ನೀವು ಪೂಜೆ ಮಾಡಲಿ ಬಿಡಲಿ, ಈ ಮಂತ್ರವನ್ನು ಹೇಳ್ಕೊಳ್ಳಿ. ಎಲ್ಲ ರೀತಿಯ ಕೆಲಸಗಳಲ್ಲೂ ಕೂಡ ಸಕ್ಸಸ್ಸನ್ನು ಕಾಣ್ತೀರಾ. ಸಂಧ್ಯಾ ಸಮಯದಲ್ಲಿ ನಾವು 5:49ರಿಂದ 6:54ರ ಮಧ್ಯದಲ್ಲಿ ದೀಪಕ್ಕೆ ಈ ವಸ್ತುಗಳನ್ನು ಹಾಕಿ ದೀಪ ಹಚ್ಚೋದ್ರಿಂದ ಎಷ್ಟೋ ದೋಷಗಳಿಂದ ನಾವು ಮುಕ್ತಿ ಹೊಂದುತ್ತೀವಿ. ಸಮಸ್ಯೆಗಳು ಬಗೆಹರಿದು ನಮ್ಮ ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಸುಖ, ಶಾಂತಿ, ಸಮೃದ್ಧಿ ಅನ್ನುವಂಥದ್ದು ಗಣಪತಿ ಸ್ವಾಮಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ದೀಪ ಹೇಗಿದ್ರೂ ಸಂಧ್ಯಾ ಸಮಯದಲ್ಲಿ ನಾವು ಹಚ್ತೀವಲ್ವ, ಗೋಧೂಳಿ ಸಮಯ ಅನ್ನುವಂಥದ್ದು ಗಣಪತಿಗೆ ಹಾಗೂ ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣು ಸಮೇತ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ, ಪ್ರತಿಯೊಬ್ಬರ ಮನೆಗೂ ಕೂಡ. ಅದಕ್ಕೋಸ್ಕರ ನೀವು ಈ ದಿನ ನಾವು ಸಾಧಾರಣವಾಗಿ ಎಳ್ಳೆಣ್ಣೆಯಿಂದ ದೀಪ ಹಚ್ತೀವಿ ಹಾಗೂ ತುಪ್ಪದಿಂದ ದೀಪ ಹಚ್ತೀವಿ. ಗಣಪತಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪ ಹಚ್ಚಿ ಈ ದಿನ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ನೀವು ದೀಪಕ್ಕೆ ಹಾಕಿ ತದನಂತರ ಅರಿಶಿಣವನ್ನು ಹಾಕಬೇಕು. ಅರಿಶಿಣ ಬಂದು ನಾವು ಗಣಪತಿಯನ್ನು ಅರಿಶಿಣದಿಂದ ಮಾಡ್ತೀವಿ. ಗೌರಿ ದೇವಿಗೆ ಗಣಪತಿ ಅರಿಶಿಣ ಪ್ರತಿಯೊಂದು ಕೂಡ ತಾಯಿಗೆ ಇಷ್ಟ, ಅರಿಶಿಣದಿಂದ ಮಾಡಿದಂಥದ್ದು. ಅದಕ್ಕೋಸ್ಕರ ಇದನ್ನು ತಗೊಳ್ಳಿ. ಏಲಕ್ಕಿಯನ್ನು ತಗೊಳ್ಳಿ. ಏಲಕ್ಕಿ ಸುಗಂಧಭರಿತವಾಗಿರುತ್ತೆ. ಶ್ರೀ ಮಹಾಲಕ್ಷ್ಮಿ ಆ ಜಾಗದಲ್ಲಿ ನೆಲೆಸ್ತಾಳೆ. ಚಾಮಂತಿ ಹೂವು ಅಂದರೆ ತುಂಬ ಇಷ್ಟ ಗಣಪತಿಗೆ. ಒಂದು ಹೂವನ್ನು ತಗೊಳ್ಳಿ. ಸಾಧಾರಣವಾಗಿ ನಾವು ದೀಪ ಹಚ್ಚಿ ಆದಮೇಲೆ ಒಂದೊಂದೇ ವಸ್ತು ಈಗ ತಿಳಿಸಿದಂಥದ್ದು ನೀವು ಇದರಲ್ಲಿ ಹಾಕ್ಕೊಳ್ತಾ, ಇದರಲ್ಲಿ ಹಾಕುವಂಥ ಈ ವಸ್ತುಗಳಲ್ಲಿ ಆ ಸುಗಂಧ ಭರಿತವಾಗಿ ಇರುವಂಥದ್ದು ಮನೆ ಒಳಗಡೆ ಅದೆಲ್ಲವೂ ಕೂಡ ಸ್ಪ್ರೆಡ್ ಆಗುತ್ತೆ. ಆಗ ನಕಾರಾತ್ಮಕ ಶಕ್ತಿಗಳನ್ನು ಎಳ್ಕೊಂಡು ನಮ್ಮ ಮನೆಯಲ್ಲಿ ಪಾಸಿಟಿವ್ ವೈಬ್ಸನ್ನು ತುಂಬಿಸೋದಕ್ಕೆ ಇದರಲ್ಲಿ ಹಾಕಿರುವಂಥ ಪ್ರತಿಯೊಂದು ವಸ್ತುವು ಕೂಡ ಕೆಲಸ ಮಾಡುತ್ತೆ. ಸಾಕಷ್ಟು ಜನಕ್ಕೆ ತುಂಬ ತೊಂದರೆಗಳಿದೆ, ಅವುಗಳಿಂದ ನಾವು ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥವರು ಮುಖ್ಯವಾಗಿ ಈ ದಿನ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಋಣಗ್ರಹಿತ ಗಣೇಶ ಸ್ತೋತ್ರ ಇರುತ್ತೆ. ಅದನ್ನು ನೀವು ಹೇಳ್ಕೊಳ್ಳೋದ್ರಿಂದ ಸಂಧ್ಯಾ ಸಮಯದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಈ ದಿನ ಗಣಪತಿಗೆ ಗರಿಕೆಯನ್ನು ಇಡಿ. ನೀವು ಸಂಧ್ಯಾ ಸಮಯದಲ್ಲಿಟ್ಟರೂ ಕೂಡ ನಡೆಯುತ್ತೆ. ಹಾಗೂ ಎಕ್ಕದ ಹೂಗಳನ್ನು ಇಡೋದ್ರಿಂದ ಗಣಪತಿ ತುಂಬಾ ಇಷ್ಟಪಡ್ತಾನೆ. ಈ ದಿನ ನಿಮಗೆ ಏನಾದರೂ ಸಾಧ್ಯ ಆದರೆ 11 ರೂಪಾಯಿ ಹಾಗೂ ಸ್ವಲ್ಪ ಅಕ್ಕಿ, ಹೆಸರು ಕಾಳು, ಬೆಲ್ಲ, ಕೊಬ್ಬರಿ ಇದನ್ನೆಲ್ಲವೂ ಕೂಡ ಯಾರಿಗಾದರೂ ದಾನ ಮಾಡಬಹುದು. ದೇವಸ್ಥಾನಕ್ಕೆ ನೀವು ಹೋದರೆ, ಗಣಪತಿ ಆಲಯಕ್ಕೆ ಹೋದರೆ ಅಲ್ಲಿರುವಂಥ ಅರ್ಚಕರಿಗೂ ಕೂಡ ಇದನ್ನು ಕೊಟ್ಬಿಟ್ಟು ಬರಬಹುದು. ಎಲ್ಲದಕ್ಕೂ ಕೂಡ ನಿಮ್ಮ ಶಕ್ತಿಯ ಅನುಸಾರ ನೀವು ನೋಡಿಕೊಂಡೇ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿದಾಗ ಗಣಪತಿ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಕ್ಸಸ್ಸನ್ನು ತಂದು ಕೊಟ್ಟೇ ಕೊಡ್ತಾನೆ. ಬರುವಂಥ ಸಂಕಷ್ಟಹರ ಚತುರ್ಥಿಯ ಒಳಗಡೆ ನಾವು ಏನು ಕೇಳ್ಕೊಂಡಿರ್ತೀವಿ ಆ ಕೋರಿಕೆಗಳನ್ನು ಭಗವಂತನು ನೆರವೇರಿಸ್ಕೊಡ್ತಾನೆ. ಮುಖ್ಯವಾಗಿ ದೀಪಾರಾಧನೆ ಮಾಡಿರ್ತೀರಲ್ವ, ಅದರಲ್ಲಿ ಇರುವಂಥ ವಸ್ತುಗಳನ್ನು ಮಾರನೆಯ ದಿನ ನೀವು ಒಂದು ಹಸಿರು ಗಿಡದ ಹತ್ರ ಹಾಕ್ಬಿಡಬೇಕು ಈ ಎಲ್ಲ ವಸ್ತುಗಳನ್ನು. ಆಗ ನಾವು ಮಾಡಿದಂಥ ಪೂಜೆ, ದೀಪಾರಾಧನೆ ಎರಡೂ ಕೂಡ ಸಕ್ಸಸ್ಸನ್ನು ತಂದುಕೊಡುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.